ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. आप नीचे एक साथ ನಾಡಗೀತೆ ಶುರು ಕರ್. ಏ ಬೇಟ ಪಂಚಾಯತ್ ಹೇಳ್ರು.
ಇಂತಿನ ಪಂಚಾಂಗ ಪಠಣ ತಿಥಿ ಫೋನ್ ತಿಥಿ ನಮ್ಮ I phone ತಿಥಿ.
ಏಯ್, ಏನ್ ತಿತ್ತಿ ಯಾರ್ದದು?
ನಮ್ಮ ಐ.
ನೀ ಮಾಡಿದ್ರ ಕೊಡದ ಅಡ್ಕಿಗೆ
ಫೋನ್ ತಿತ್ತಿ ಅತ್ತಲ್ಲೋ.
ತೃತೀಯ ಆತಿತ್ತಿ ಒಲೆ.
ಏನೋ ನೀನ್ ಜೊತೆ.
ನೋಡ್ಕೊಂಡ್ ಹೇಳು, ಇಲ್ಲಿ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಪ್ರೇರದಾಗ ತಾತ ಬೀಳ್ಕೊತ.
ಏ, ಚಂದಾಗಿ ಮಾತಾಡ, ನಮಗೂ ಅದೇ ತಲೆ ಬರ್ತದ ನೋಡಿ ನಿಂದು.
ಇಂದಿನ ಪಂಚಾಂಗ ಪಠಣ ಸಂವತ್ಸರ ವಿಶ್ವನಾಮ ಸಂವತ್ಸರ. ರಾಹುಕಾಲ ಮುಂಜಾನೆ ಒಂಬತ್ತಕ್ಕ.
ಸಾಕು ಸಾಕು ನಡಿ, ಸಾಕು ನಡಿ.
ಏ ಬರ ಬೇರೆ ಬರ ಬರ ಬರ.
ಏ ವಚನ ಹೇಳ ಬರ್ರಿ, ವಚನ ಹೇಳ ಬರ್ರಿ. ಏ ಬ್ಯಾಗ್ ಏನ್ ಹಾಕೊಂದೇವ? ಹ್ಞೂ ಹೇಳು, ವಚನ ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹ್ಞೂ ಹೋಗು. ಚಿತ್ರಾನ್ನ ಮಾಡ್ರಿ ಅವತ್ತು.
ಹಾ ಹಾ
ಗಂಟೆ ಹೊಡೆದ್ ಬಿಡವ.
ಹಾ ಹಾ.
ಹ್ಞೂ ಎಲ್ಲರಿಗೆ ಎವ್ರಿಬಡಿ, ನೀವು ಕನ್ನಡ ಹಿಂದಿ ತೊಗೋಬೇಕು.
ಸರಿ.
ಹ್ಞೂ ಮೇಡಮ್, ನೀವು ಮ್ಯಾಥ್ಸು ಸೈನ್ಸ್ ತೊಗೊಳ್ರಿ ಇವತ್ತು. ಹ್ಞೂ ನೀವು ಇಂಗ್ಲೀಷ್ ತೊಗೊಳ್ಳಿ ಮೇಡಮ್.
ಓಕೆ.
ಹ್ಞೂ ನೀವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಡಿಸಿಪ್ಲಿನ್ ಆಗಿ ಕರೆಕ್ಟ್. ನಾಲ್ಕು ಗಂಟೆಗೆ ನೀವೆಲ್ಲ ಸರಿಯಾಗಿ ಅವರೆಲ್ಲ ಗ್ರೌಂಡಿಗೆ ಕರ್ಕೊಂಬಂದು ನೀಟಾಗಿ ಮಕ್ಕಳನ್ನ ಚೆನ್ನಾಗಿ ಹ್ಯಾಂಡ್ ಓವರ್ ಮಾಡಬೇಕು.
ಏನು
ಹೌದಾ?
ಹ್ಞೂ ಮೇಡಮ್, ನಾಷ್ಟ ಮಾಡಿದಾರಾ?
ಹಾಂ ಆಯಿತು, ನಿಮ್ಮದು?
ಹಾಂ, ನಮ್ಮದು ಆಯಿತು. ಏನು ಮಾಡಿದಾರೆ ತಮ್ಮ?
ಹಾಂ, ಟಿಫನ್ ಇವತ್ತು ದೋಸೆ.
ದೋಸೆ ಮಾಡಿದ್ದಾರೆ.
ಹ್ಞೂ, ನಿಮ್ದೇನಾಯಿತು?
ಚೆನ್ನಾಗಿ. ನಾವು ಬೋಂಡ ತಿಂದೆ, ಬೋಂಡ.
ಓ, ಬೆಳ ಬೆಳಗ್ಗೆನೆ ಬೋಂಡ ತಿಂದ್ರಾ?
ಹಾಂ ಹಾಂ ಮೇಡಮ್. ಏನು ಮತ್ತೆ ಏನು ಮತ್ತೆ ಉಪ್ಪಿಟ್ಟು ಉಪ್ಪಿಟ್ಟು ತಿಂತೀರಾ?
ಹಾಂ, ಹೇಳಿ ಹೇಳಿ. ಹಾಂ, ಬೇಡ ಬೇಡ ಬೇಡ, ಇವಾಗೇನೋ ಟಿಫನ್ ಆಯಿತು, ಬೇಡ ಬೇಡ ನಮಗೆ.
ತರ್ಸಲ್ಲ ಏನು ತರಿಸ್ಲೆ? ಏನು ಸ್ವಲ್ಪ ಇಡ್ಲಿ ಗಿಡ್ಲಿ ತಿಂತೀರಾ?
ಇಲ್ಲ ಇಲ್ಲ, ತಿಂದು ಬಂದ್ವಿ ಇವಾಗ ತಾನೆ, ಬೇಡ.
ಏನಾದ್ರು ಬೇಕಾದ್ರೆ ಹೇಳಿ ತರ.
ಹಾಂ ಓಕೆ ಓಕೆ, ಹೇಳ್ತೀನಿ.
ಹಾಂ ಹಾಂ.
ಈಗ ಎಂತ ಬೇಡ, ಹೇಳ್ತೀನಿ.
ಮದುವೆ ಗಿದ್ವೆ ಮಾಡ್ಕೊಂಡ್ರಿ?
ಇಲ್ಲ, ಗಂಡು ನೋಡ್ತಿದ್ದಾರೆ ಮನೇಲಿ, ನೋಡಿ ಈ ವರ್ಷ ನೋಡಬೇಕು.
ನೋಡ್ತಾ ಇದ್ದಾರೆ ಈ ವರ್ಷ ಹಂಗಾರೆ ಹೌದಾ ಮೇಡಮ್?
ಹ್ಞೂ.
ನಮ್ಮದು ಇನ್ನೂ ಮದುವೆ ಇಲ್ಲ ಮೇಡಮ್. ಇಲ್ಲ, ಈ ಒಂದು ಮೂರಕ್ಕೆ ಮಾಡಿದ್ದೇನೆ.
ಹೇಳ್ರಿ ಬಿಡಪ್ಪ ಸರ್, ಏನು ನಡೆಸ್ರಿ ಕೆಲಸ ಇಲ್ಲಿ?
ಏನಿಲ್ಲ ಸರ್, ಮೇಡಮ್ರೆ ಸ್ವಲ್ಪ ಯೋಗಾಸನ ಹೇಳ್ಕೊಡ್ತಾ ಇದ್ದಾರೆ, ಯೋಗಾಸನ.
ಮೇಡಮರಿಗೆ ನೀವು ಚಂದ ಬಂದು ಯೋಗಾಸನ ಮಾಡಿರಿ ಸರ.
ಹಾಂ ರೀ. ಇಲ್ಲ ರೀ, ಅವ್ರಿಗೆ ಸ್ವಲ್ಪ ಯೋಗಾಸನ ಮಾಡ್ತಾರೆ ಅದಕ್ಕೆ.
ನಿಮ್ಮದೇ ಫಿಸಿಕಲ್ ಹೆಂಗೈತೆ ನೋಡಿ ಸ್ವಲ್ಪ.
ಏ ಇಲ್ಲ ಬಿಡಿರಿ, ಹಂಗೆ ಸ್ವಲ್ಪ ಕೆಲಸ ಇದೆ ಸರ್, ಮಸ್ತ್ ಕೆಲಸ ಇದೆ.
ಹೋರಿ ಹೋರಿ.
ಏನ್ ಮಾಡತ್ತಿ?
ಏನು ಬೆಂಚ್ ಮ್ಯಾಗ ಯಾಕಂದ್ರ ಯಾವಪ್ಪ ದಿಲ್ದಾಗ ಆರು ತೆಗ್ದವ ಇದು ಚಾಲು ಮಾಡಿದ್ರೆ ಈಗ ಟೆಂತ್ಗೆ ಬಂದಿರಿ ನಿಮ್ಮದು ಟಾವ್ ಟಾವ್ ಅಂತಿರ್ತದ. ದಿಲ್ಲದಾಗ ಆರು ತೆಗ್ಯಾವ್ರಿ. ಹ್ಞೂ ಆರು ತೆಗ್ಯಾವ್ರಿ. ನೀವು ಇಷ್ಟು ದಿನ ನೈನ್ತ್ ಇದ್ರಿ, ಈಗ ಟೆಂತ್. ನಿಮ್ಮ ಜೀವನದ ಅತ್ಯುನ್ನತ ಘಟ್ಟ ಅದು. ನಿಮ್ಮ ಲೈಫ್ನಾಗ ಎಲ್ಲರಿಗೆ ಅತ್ಯುನ್ನತ ಘಟ್ಟ ಅದು. ಚೆನ್ನಾಗಿ ಓದ್ಬೇಕು, ಯಾಕಂದ್ರೆ ಟೆಂತನೇ ಮೇಯ್ನ್. ನಾನು ಕನ್ನಡ ಟೀಚರ್, ಕನ್ನಡ ಹಿಂದಿ ಆಡೋ ನಾನು ಹೇಳ್ತೀನಿ. ಏನು ಹೇಳ್ತೀನಿ ನಾನು? ಬ್ಯಾಸ್ಗೆ ಹೋಮ್ವರ್ಕ್ ಮಾಡ್ಕೊಂಬಂದಿರಾ? ತೋರೆಲ್ಲ ಹೋಮ್ವರ್ಕ್ ತೋರ್, ಬ್ಯಾಸ್ಗೆ ಹೋಮ್ವರ್ಕ್ ಇಡ್ರಿ. ಹ್ಞೂ ನಿಂದು ಸಂಗು ತೊಗೊಂಬಂದಿಡೋ. ಯಾಕೋ
ಹ್ಞೂ ರೀ.
ಸರ್ ನಾ ಸರ್ ಚಾ ಕುಡಿಯಕ್ಕೆ ಹೋಗಿದ್ದೀರಿ
ಯಾಕೆ ಲೇಟ? ಕಾಲು ಮ್ಯಾಕೋ ಯಾಕ ನಿಂದ್ರ ಚಿಂಗಮ್ ತಿಂತೆಲ್ಲ ಸಾಲೆ ತಿನ್ನ ಚಿ ನೀನು ನಿಂದ್ರ ಸೀದಾ ಹೇಳ್ತೀನಿ.
ಸರ್? ಬ್ಯಾನ್ ಆಗ್ತಾರೆ ಸರ್. ಸರ್ ಅವರು ನಿಂದ್ರಿ ಸರ್, ನನ್ನ ಜೊತೆ ನನ್ನ ಜೊತೆ ನಮ್ಮ ಬಂದಾರ. ಉಗುಳ್ತೀನಿ ಸರ್.
ಕಾಲು ಮ್ಯಾಗಿನ
ಯಪ್ಪ ದೇವ್ರ, ನನ್ನ ತಗೊಳರಂಗೆ ಮಾಡಪ್ಪ. ಈಗ ನನ್ನ ಬುಕ್ಕ ಮುಟ್ಬಾರ್ದಪ್ಪ ಸರ್, ನಾಳೆಗೆ ಹಿಡಿಬೇಕು ನನ್ನ ಬುಕ್ಕ.
ಎಲ್ಲ ಬುಕ್ಕಿಟ್ರೆ?
ಹಾಂ ರೀ, ಮ್ಯಾಗಿನೂ ಚೆಕ್ ಮಾಡ್ರಿ, ಮ್ಯಾಗಿನೂ ರೀ.
ಹ್ಞೂ
ದೇವ್ರ ದೇವ್ರ ನನ್ನ ಬುಕ್ಕ ತಗೊಳರಂಗೆ ಮಾಡಪ್ಪ.
ಯಾಕೆ ಒಲೆ ಎರಡು ಕಾಲು ನಿಂದ್ರಲೇ ನೀನು?
ಸರ್ ಕಾಲು ಬ್ಯಾನ್ ಆಗ್ತಾರೆ ಸರ್, ಅದಂಗೆ ಆಗ್ತದೆ ರೀ ಸರ್.
ಒಂದು ಕಾಲು ನಿಂದ್ರ ಮತ್ತೆ ಸುಮ್ಮ. ಏ ಬಾರ, ಯಾರು ನಿಂದರ್ಲೇ ಅದು?
ಹಾಂ ರೀ.
ಹೆಸರೇನು ಅದು? ಸಂಗಮೇಶ್ ಉಪ್ಪಾರ.
ಹಾಂ ರೀ.
ಕರೆಕ್ಟ್ ಬರ್ಬೇಕಿಲ್ಲ ಹೆಸರು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಹೆಸರನ್ನ ಕೊಟ್ಟು. ಇದೇ ನಾ ಬರಲಿಲ್ಲ ಇದನ್ನ ಹೋಮ್ವರ್ಕ್ ನಾನು ಬರ್ಯಾಕೆ ಕೊಟ್ಟಿದ್ದನ, ಮನೆಗೆ ಬರ್ಕೊಂಬರಲ್ಲ ಹೋಮ್ವರ್ಕ್ನ ಇದನ್ನ. ಏನಿದು ಖಾಲಿ ಪೇಜ? ಈ ಹೊಸ ಬುಕ್ ಹಂಗೆ ಇಟ್ಟು ಏನಿದನ? ಏನು ಜಾತ್ರೆ ನಿಂದು? ಏನಿದು ನಾ ಬರಲಿಲ್ಲ ಇದನ್ನ? ಅಲ್ಲಲ್ಲಿ ಎರಡು ತಿಂಗಳು ಏನು ಮಾಡಿದ್ ನೀನು?
ದುಡ್ಯಾಕೆ ಹೋಗಿದ್ದೇವ್ರಿ.
ಎಲ್ಲಿ?
ಇಟ್ಟಂಗಿ ಬಟ್ಟಿಗೆ ರೀ.
ಇಟ್ಟಂಗೆ ಬಿಟ್ಟಂಗೆ ನೀ ಏನು ಮಾಡಿದಿ?
ಚೇಕಲ್ ರೆಡಿ ಮಾಡ್ತಿದ್ದೇವ್ರಿ.
ಇಟ್ಟಂಗೆ ಬಿಟ್ಟಂಗೆ ಚೇರಕಾಲ ಆ ಕಾಲತ್ತು
ಮನ್ಯಾಗ ಭಾಳ ಬಡತನ ಐತ್ರಿ ನಮ್ದು.
ಮತ್ತು ಸಂಜೆಗೆ ಬರಬೇಕಿಲ್ಲ ರಾತ್ರಿ?
ರಾತ್ರಿನ ಡ್ಯೂಟಿಗೆ ಹೋಗಿದ್ದೇವ್ರಿ.
ಹಗಳತ್ತೇನು ಶೇಂಗಾ ಇರ್ತಿದ್ದೇನು?
ಇಲ್ರಿ, ಕಿತ್ತಿದ್ದೇವ್ರಿ.
ಏನು
ಕಲ್ರಿ ಹೊಳಿ ಕಿತ್ತಿಡ್ತಿದ್ದೇವ್ರಿ.
ದಿನಕ್ಕೆ ಅರ್ಧ ತಾಸು ಬರೆದ್ರೆ ಮುಗಿದಕ್ಕಿತ್ತದು. ದಿನಕ್ಕೆ ಅರ್ಧ ತಾಸು. ಅರವತ್ತು ದಿನ ಏನು ಮಾಡ್ತೀನಿ ನೀನು? ನಾಳೆ ಬರ ನಿಮ್ಮ ಅಪ್ಪನ ಕರ್ಕೊಂಬ. ಏನು ಹೇಳ್ತ ನಾನು? ಹಾಂ,
ಸರ್, ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ನಮ್ದು.
ಏನು ಗಂಭೀರ ಐತಿ?
ನಮ್ಮಪ್ಪ ಕಾಲಿಲ್ರಿ ಅಡ್ಡು, ನಮ್ಮ ಅವಾಗ ಅಡ್ಡು ಕಣ್ಣಿಲ್ರಿ. ನಾನ ದುಡ್ಡು ಸಾಕ್ಬೇಕ್ರಿ ಅಟ್ಟತ್ತಿದ್ರು.
ನೀ ಚೇರೆ ಕಾಲು ದುಡ್ದು?
ಹಾಂ ರೀ.
ಹ್ಞೂ ಆಯ್ತು ಬಾ.
ನಾನು ಹೊರತು ಯಾರು ದುಡಿಯೋರಿಲ್ರಿ ಮನ್ಯಾಗ.
ಹ್ಞೂ ಆಯ್ತು ಬಿಡು, ಹೋಗಲೇ ಸಾಕು, ಹೋಗಿ ಸಾಕು. ಯಾರು ಹೋಮ್ವರ್ಕ್ ಮಾಡಲಿ ಎದಿಂದ್ರಲ್ಲೇ ನಿಂದ್ರಲ್ಲೇ.
ಯಾಕೆ ಮಾಡಿಲ್ಲ ಹೋಮ್ವರ್ಕ? ಯಾಕೆ ಮಾಡಿಲ್ಲ ನೀವು?
ಸರ್ ಮದುವೆ ಇದ್ದೀರಣ್ಣ?
ಅರವತ್ತು ದಿನ ಮದುವೆ ಮಾಡಿ.
ಇಲ್ರಿ ಸರ್, ಸ್ವಲ್ಪ ಓಡಾಡೋದಿತ್ತು ರೀ.
ಏನದು ಬಾಯಾಗದ?
ಇಲ್ರಿ, ಉಗುಳಿದೆ.
ಏನದು ಬಾಯದ? ಏನದು ಖಾಲಿ ಮಾಡಿ ಏನು ಮಾಡಿ ಅದನ್ನು?
ಸೋಪ್ ಸೋಪ್ ರೀ ಸರ್.
ಏನ ಬಾಯದ ಏನದ? ಸೋಪ್ ಯಾಕೆ ಹಾಕೊಂಡೆ?
ತಲೆ ನುಸಾತೈತ್ರಿ ಸರ್.
ಎಲ್ಲಿ ತಲೆ ನುಸತ್ತ ನಿನಗೆ?
ಇಲ್ರಿ ಸರ್.
ಹಾಳದೇನು ಏನು ನಿಮ್ಮ ಅಪ್ಪ ಕರ್ಕೊಂಬಲ್ಲ ಅಲ್ಲಿ ಹೇಳ್ತೀನಿ. ಬೆಂಚ್ ಬಾಯ್ ಬೆಂಚ್ ಬಾಯ್ ನಿಂದ್ರ, ಬೆಂಚ್ ಬಾಯ್ ನಿಮ್ಮ ಬೆಂಚ್ ಬಾಯ್ ನಿಂದ್ರ, ಬೆಂಚ್ ಬಾಯ್ ನಿಂದ್ರಲ್ಲ, ಎದ್ದು ಬೆಂಚ್ ಬಾಯ್ ನಿಂದ್ರ.
ಆಗಲ್ಲ.
ಹೋಮ್ವರ್ಕ್ ಯಾಕೆ ಮಾಡಿಲ್ಲ?
ಸರ್ ಬರೆಯಲ್ಲ ರೀ, ಬರೆಯಲ್ಲ ರೀ.
ಹಾಂ, ಏನು ಬರೆಯಲ್ಲ?
ಹೋಮ್ವರ್ಕ್ ರೀ.
ಯಾಕೆ ಬರೆಯಲ್ಲ?
ಇಲ್ರಿ, ಇಲ್ಲಿ ಬರಿಬೇಕು ಮತ್ತು ಸೂಟಿ ಕೊಟ್ಟಾಗೂ ಬರಿಬೇಕಂದ್ರೆ ಹೆಂಗೆ ರೀ ಸರ್? ಬರೀದಾಗಲ್ಲ ರೀ ನಮಗೆ.
ಮತ್ತು ಅಲ್ಲಿಂದ ಪಾಠ ಹೇಳಬಾ.
ಪಾಠ ಇಲ್ರಿ ಸರ್, ಬರಲ್ಲ ರೀ
ಹಾಂ, ಇಲ್ಲ ಅಲ್ಲಿಂದ ಪಾಠ ಹೇಳ.
ಸರ್. ನಾವು ಹೇಳಂಗಿತ್ತ ನಾವು ಯಾಕೆ ಇಲ್ಲಿ ಬರ್ತಿದ್ದೆ? ನಿಮಗೆ ಪಗಾರ ಕೊಡ್ತಾರೆ, ನೀವು ಹೇಳ್ಬೇಕು ರೀ.
ಯಾಕೋ ಇವ ಆಡ್ತಾರ ಮಾತಾಡ್ತಲ್ಲ, ಆಡ್ತಾರ ಹಳ್ಳೆವ ನಿಮ್ಮ?
ಅಲ್ಲೇ ಬರ್ಬೇಕು ಸರ್.
ನಿಮ್ಮ ಅಪ್ಪನ ಕರ್ಕೊಂಬೋಗು.
ಇಲ್ಲಿ ನಮ್ಮ ಅಪ್ಪ ಯಾರು ಗೊತ್ತೇನು ರೀ ಸರ್ ನಿಮಗೆ?
ನಿಮ್ಮ ಅಪ್ಪನ ನಿಂಗೆ ಗೊತ್ತಿಲ್ಲ ಏನು?
ಕರ್ಕೊಂಬರ್ತೀನಿ ನೋಡಿರಿ ಸರ, ಕರ್ಕೊಂಬರ್ತೀನಿ ನೋಡಿರಿ ಸರ್.
ಕರ್ಕೊಂಬೋಗು. ಹೇಳಿ
ಹೊಡಿದು ಗಿಡಿದು ಇಟ್ಕೋಬೇಡ್ರಿ ಸರ್ ನಮ್ಮ ಕಡೆ. ನಿಮ್ದು ಏಟು ಹೇಳೋದಿರ್ತೈತೆ ಅಷ್ಟು ಹೇಳಿ ಹೋಗ್ಬಿಡೋಕ್ರಿ ಸರ. ಅಷ್ಟು ಹೇಳಿ ಇಲ್ರಿ ಸರ್, ಹೊಡ್ಯಾಕೆ ಹೋಗ್ರಿ.
ನನಗೆ ಅಡ್ವೈಸ್ ಮಾಡ್ತಲ್ಲ ಹೆಂಗೆ ಸಾಲಿ ಕಲ್ಸೋದು ಅಂತೇಳಿ.
ನಮ್ಮ ನಮ್ಮ ಮನ್ಯಾಗೆ ನಮ್ಮ ಅಪ್ಪನೇ ಹೊಡ್ಯಲ್ಲ ರೀ ನಮಗೆ.
ನಿಮ್ಮ ಅಪ್ಪ ನನಗೇನು ಹೇಳ್ತಲ್ಲ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ನನ್ನ ಮುಂದೆ ಹೇಳ್ತ ಅದನ್ನ ಅಡ್ವೈಸ್ ಮಾಡಕ್ಕೆ ಬರ್ಬೇಡ.
ಇಲ್ರಿ ಸರ, ನಮ್ಮ ಮನ್ಯಾಗೆ ಯಾರ ಕಡೆನೂ ಒಂದು ಎಟ ಹೊಡ್ಸೋಳಲ್ಲ ರೀ.
ನಾನು ಏನು ಹೇಳ್ತೀನ? ಏನು ಒಂದೇ ಹೊಡ್ಸಂದಿಲ್ಲ.
ಯಾರ ಕಡೆನೂ ಒಂದು ಎಟ ಹೊಡ್ಸೋದಿಲ್ಲ ರೀ ನಿಮ್ಮ ಕಡೆನೂ.
ಅದಕ್ಕೆ ನಾನು ಏನು ಮಾಡಲಿ? ಇಲ್ಲಿ ಸಾಲಿ ಕಲಿಯಕ್ಕೆ ಬಂದು ಎದಕ್ಕೆ ಬಂದಿಲ್ಲ?
ಇವ ಇಲ್ಲಿ ಸರ್ಗೆ ಅಂಜಾತಿಲ್ಲಲ್ಲ ಸರ್, ಅಂಜ ನೋಡು.
ಫುಲ್ ಅಂಜನ್ ಸರ್.
ಅಂಜ.
ಯಾಕೆ ತೋರ್ಸಲ್ಲ ಮಾರ್ಕ?
ಸರ್ ತೋರ್ಸಲ್ರಿ, ಹೋಗಂದ್ರೆ ಹೋಗ್ತೀನಿ ರೀ ಸರ್, ತೋರ್ಸಲ್ರಿ.
ಯಾಕೆ ತೋರ್ಸಲ್ಲ? ನಡಿ ಹೋಗಿ ನಡಿ, ಹೊರ ನಡಿ, ಹೋಗ ಬಾ, ಹೋಗ ಯಾರು ಕರ್ಕೊಂಬರ್ತಿ?
ಹೋಗ್ತೀನಿ ತಡ್ರಿ.
ಕರ್ಕೊಂಡ್ ಹೋಗು, ಹೋಗು, ಕರ್ಕೊಂಡ್ ಹೋಗು, ಹೋಗ. ಯಾವ ಲೇ ಆಡ್ತಾರ ಹಳೇವ ನೀವು?
ಹಾಂ ರೀ ಸರ್, ಅಲ್ಲೇ ಹೌದು ಸರ್, ಹೊರ ಭಾಳ ಡೇಂಜರ್ ಅದಾನ.
ಆಡ್ತಾರ ಮಾತಾಡ್ಕೋತ. ಅವರಪ್ಪ ಇದ್ರೆ ಅವ್ನಿಗೆ ಡೇಂಜರ್. ಇದು ಸಾಲಿ, ನಾ ಟೀಚರ್, ಸ್ಟೂಡೆಂಟ್. ಯಾವ ಸಿ ಎಮ್ ಮಗ ಇರ್ಲಾಕ ನನಗೇನು ಶೇಂಗಾ ಆಟಾಚಾರ ಮಕ್ಕಳು ತೋರಿಸ್. ನಾ ಯಾರು ಗುರುರಾಜ್ ಕರ್ಜಿ ಅವ್ರು ಬರ್ದಂತ ಕ ಹಾಂ
ಎಕ್ಸ್ಕ್ಯೂಸ್ ಮೀ ಸರ್, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು.
ಬಂದೆ ಮೇಡಮ್. ಸ್ವಲ್ಪ ಏ ಬರ್ರಿ, ಯಾರೇ ಮಾತಾಡಿದ ಹೆಸರು ಹಾಕಿ ಬೋರ್ಡ್ ಮ್ಯಾಗ.
ಆಯ್ತು ಸರ್.
ಹಾಂ
ನೋಡ್ರಲೇ, ಅಂಜಾಕ ಹೋಗ್ಬೇಡ್ರಿ. ನಿಮ್ಗೆ ಏನು ಮನ್ಸು ಬರ್ತದ ಅದು ಮಾಡ್ರಿ. ನಾ ಏನು ನಿಮ್ಮ ಹೆಸರು ಹಾಕಲ್ಲ, ಏನು ಮಾಡಲ್ಲ. ಗೇಮ್ ಆಡೋರು ಗೇಮ್ ಮಾಡ್ರಿ, ಯಾ ಫೋನ್ ನೋಡ್ರಿ ಫೋನ್ ನೋಡ್ರಿ, ಹುಡುಗಿ ಜೊತೆ ಮಾತಾಡೋರು ಹುಡುಗಿ ಜೊತೆ ಮಾತಾಡ್ರಿ. Hello baby.
ಹಾಂ ಹೇಳ್ರಿ ಮೇಡಮ್.
ಫಸ್ಟ್ ಟೈಮ್ ಬಂದಿದ್ದೀನಿ ಸರ್. ಈ ಸ್ಕೂಲ್ ಬಗ್ಗೆ, ಊರ ಬಗ್ಗೆ ಸ್ವಲ್ಪ ಹೇಳಿ ನನಗೆ.
ಹ್ಞೂ, ಸ್ಕೂಲ್ ಇರಂಗೆ ಐತ್ರಿ, ಸ್ಕೂಲ್ ಇರಂಗೆ ಐತ್ರಿ. ಇಲ್ಲೇ ನಂಗೇನು ದೊಡ್ಡ ವ್ಯತ್ಯಾಸ ಏನಿಲ್ಲ ರೀ, ಎಲ್ಲ ಆರಾಮದ ರೀ. ಬಾಡಿಗೆ ಮನೆದೆಲ್ಲ ಅಡ್ಜಸ್ಟ್ ಮಾಡಿ ಕೊಡ್ತಾರೆ ಅವರು.
ಹಾಂ,
ಇನ್ನೊಬ್ರು ಸರ್ ಅದಾರಲ್ರಿ ಅವರು.
ಅವರೇ ಸರ್ ನಂಬರ್ ಕೊಟ್ಟಿದ್ದಾರೆ ನನಗೆ.
ಹಾಂ, ಅವ್ರ ನಂಬರ್ ಅವ್ರು ತೋರಿ, ಬಾಡಿಗೆ ಮನೇಲಿ ಅಡ್ಜಸ್ಟ್ ಮಾಡಿ ಕೊಡ್ತಾರೆ, ಬಾಡಿಗೆ ಮನೆ ಅಡ್ಜಸ್ಟ್ ಮಾಡಿ ಕೊಡ್ತಾರೆ.
ಹ್ಞೂ,
ಮತ್ತು ಅದು ಏನಾರ ಪ್ರಾಬ್ಲಮ್ ಇದ್ರೆ ಹೇಳ್ರಿ ಅವ್ರು. ಅವ್ರು ಸರ್ ಅದಾರಲ್ರಿ, ಸರ್ ಮಾಡಿ ಕೊಡ್ತಾರೆ ಎಲ್ಲ.
ಹಾಂ ಸರ್, ಹಾಂ ಓಕೆ ಸರ್.
ಹೇಳ್ರಿ ಅವ್ರಿಗೆ, ಎಲ್ಲ ಮಾಡಿ ಕೊಡ್ತಾರೆ. ಏನು ಅಲ್ಲೇ ಅದು ಹೋಗಿ ಕುಂದ್ರ, ಹೋಗು ಹೋಗ.
ಹೊಡಿಲಿ ಅವ್ನು, ಹೊಡಿ ಹೊಡಿ, ರಿವೈವ್ ಮಾಡ್ಲಿ. ಕೈ ಮುಗಿತೀನಿ, ಕೈ ಮುಗಿತೀನಿ, ರಿವೈವ್ ಮಾಡು. ಹೊಡಿತಾನೋ ಹೊಡಿತಾನ, ರಿವೈವ್ ಮಾಡು, ಪಟ್ನ ಮಾಡು. ಈಗ
ಏನು ಮಾಡತ್ತಿ ನೀನು?
ಗೇಮ್ ಆಡತ್ತಿದ್ರಿ.
ಐಫೋನ್ ಚೆರಕಲ್ಲ, ಇಟ್ಟಂಗಿ ಬಟ್ಟಿ, ನಿಮ್ಮ ಅಪ್ಪಗೆ ಕಾಲಿಲ್ಲ, ನಿಮ್ಮವ್ವ ಕಣ್ಣಿಲ್ಲ, ನಿಮ್ಮ ಅವ್ವ ಕಣ್ಣು ಮಾಡಿ ತೊಗೊಂಡು ಏನಿದನ ಐಫೋನ?
ಹ್ಞೂ ರೀ. ಇಲ್ರಿ.
ಏನು ಮಾಡತ್ತಿ ಶಾಲ್ಯಾಗ?
ಗೇಮ್ ಆಡತ್ತಿದ್ರಿ.
ಶಾಲ್ಯಾಗ ನಿಮ್ಮ ಅಪ್ಪನ ಕರ್ಕೊಂಬಂದು ಫೋನು ಏನು ಹೇಳಿದ್ನ?
ಹಾಂ. ಕೈ ಮುಗಿತು ವಾಪಸ್.
ಕುಂದ್ರಿ. ಸಾ ಎದಕ್ಕೆ ಬಂದೆ ಸರ್? ಎದಕ್ಕೆ ಬಂದೆ ಸಾಲಿಗೆ? ಎದಕ್ಕೆ ಬಂದೆ ಸಾಲಿಗೆ?
ಮನ್ಯಾಗ ಕಲಿ ಹತ್ ಕಳ್ಸ್ಯಾರ.
ಮತ್ತೆ ಏನು ಮಾಡತ್ತಿ ನೀನು ಇಲ್ಲಿ? ಗೇಮ್ ಮಾಡತ್ತಿ ಗೊತ್ತಿಲ್ಲ. ಹೊಡೆ ನನ್ನೊಂದು ಗಾಡಿ ಅಕ್ಕ ಹೇಳ್ತೀನಿ ನೋಡಿ ನಾನು.
ಸರ್, ಪಾಪುಗೆ ಕಾಗ್ ಹೊಡಿತಿದ್ದೀರಾ?
ಪಾಪು ರೇ ಅದು ಪಾಪು ಮಾಡ್ತದ ಮೊಬೈಲ್ದಾಗ ನೋಡಿ. ಮೇಡಮ್ ಅವರು ವಾಣಿ ಅಂತೇಳಿ ಬೆಂಗಳೂರಿಂದ ಬಂದಾರ, ಇಂಗ್ಲೀಷ್ ಟೀಚರ್ ಅದಾರ. ಅವ್ರಿಗೆ ಸರಿಯಾಗಿ ಮರ್ಯಾದೆ ಕೊಡ್ರಿ, ಸರಿಯಾಗಿ ಪರಿಚಯ ಮಾಡ್ಕೊರಿ. ನಮ್ಮ ಸ್ಕೂಲ್ ಮರ್ಯಾದೆ ಕಳಿಬೇಡ್ರಿ ಏನು ಹೇಳ್ತೀನಿ ನಾನು. Please continue the class. Thank you.
Good morning students. Please introduce yourself.
My name is Sangu. My surname is Uppar.
Today I will teach you new lesson. Silence sir sir
ಯಾಕ್ರಿ ಮೇಡಮ್, ಏನೈತ್ರಿ?
ಸರ್, ಮಕ್ಕಳೆಲ್ಲ ಫುಲ್ ಗಲಾಟೆ ಮಾಡ್ತಿದ್ದಾರೆ ಸರ್.
ನಾ ತಗೊಂಡ್ ನೋಡ್ರಿ, ಹೋರಿ ಸರ್, ನಾ ತಗೊಂಡ್ರಿ. ಯಾಕ್ರಲ್ಲೇ ಸಣ್ಣ ಕಡಿತ ನಮಗ ಕುಂಡಿ ಹೊಸ್ದಾಗಿ ಬಂದಾರೆ ಮೇಡಮ್ ಅವರು. ಚಂದ ಕಲಿಬೇಕಂತ ಗೊತ್ತಾಗಲ್ಲ. ಹಲೋ ತಮ್ಮಗಳೇ, ಯಾವ ಉದ್ದೇಶ ಇಟ್ಕೊಂಡ್ ಬಂದಿರಿ ನೀವು? ಕಲಿಬೇಕಂತ ಬಂದಿರಿ, ಎದಕ್ಕೆ ಬಂದಿರಿ ನೀವು? ಮೊದಲೇ ಇಂಗ್ಲೀಷ್ ಟೀಚರ್ ಅಂತೇಳಿ ಕೂತಿದ್ದೇವೆ ಶಾಲ್ಯಾಗ. ಈಗ ಬೆಂಗಳೂರಿಂದ ಬಂದಾರ ಅವರು. ಅವ್ರ ಕ್ವಾಲಿಫಿಕೇಶನ್ ಏನು? ಅದೇ ಇಂಗ್ಲೀಷ್ ಹೇಳಕ್ಕೆ ಕಳ್ಸಿನಿ. ನೀ ಎಷ್ಟು ಕಲ್ತೈತೆ ಗೊತ್ತದ ಮಗ ನನಗೆ. ಬರ ನೀವು ಹೋರಿ, ರೆಸ್ಟ್ ಮಾಡೋರಿ ಹೋರಿ.
ಸರ್, ನನ್ನ ಕ್ಲಾಸ್ ಇದು.
ನಾ ತಗೋತೀನಿ ಹೋರಿ. Yes, the my dear students, ನೋಡ್ರಿ, ನಿಮಗೆಲ್ಲ ಗೊತ್ತದ ಇತಿಹಾಸ. ಇತಿಹಾಸಪ್ಪ ಅಂದ್ರೆ ಹಿಂದೆ ಹೀಗೆ ಇತ್ತು ಅಂತಕ್ಕಂಥ ವಿಷಯವನ್ನು ಹೇಳುವುದೇ ಇತಿಹಾಸ. ಆದರೆ ನಿಮಗೆ ಹತ್ತನೇ ತರಗತಿಯಲ್ಲಿ ಬಂದಂಥ ಮೊದಲನೇ ಪಾಠ ಯಾವುದಪ್ಪ ಅಂದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಗಂಟೆ ಹೊಡಿತು, ಊಟಕ್ಕೆ ಹೋರಿ. ನಾವು ಹಾಕಿ ಹೊಲೆ ಯಾರ
ಊಟ ಮೇಡಮ್
ಮಾಡ್ಬೇಕ್ರಿ ಈಗ. ನಿಮ್ಮದು?
ಬರ್ಬೇಕು, ಹುಡುಗ ತರತ್ತನ್ರಿ, ಅಂತಂದ್ರೆ ಮಾಡ್ತೀನಿ.
ಹೌದ್ರಿ, ಸಾಕ್ರಿ. ನನಗೂ ಈ ಸಾಲಿ ವಲ್ಲಾಗ್ಬಿಟ್ಟೈತಿ.
ಹೌದ್ರಾ?
ಹ್ಞೂ, ಬೇರೆ ಕಡೆ ಟ್ರಾನ್ಸ್ಫರ್ ತೊಗೋಬೇಕಲ್ಲತ್ತೀನಿ ರೀ ನಾನು.
ತೋರಿ ತೋರಿ ಮೇಡಮ್, ತೋರಿ. ಏನು ಅಂದಂಗೆ
ಏನು ಮಾಡೋದ್ರಿ, ಎಂಟು ವರ್ಷ ಆಯ್ತು ಇಲ್ಲೇ ಇದ್ದೆ ನಾನು.
ಯಾವ್ದ್ರ ಗಾಡಿ ಒಳಗೆ ಕ್ಯಾಂಪಸ್ ಒಳಗೆ ಗಾಡಿ ತಂದ್ರೆ
ಮೇಡಮ್, ನಿಮ್ಮ ಕೈ ತರೀಲಿ.
ಯಾಕೆ ಸರ್?
ನಿಮ್ಮ ಕೈ ನೋಡಿ ಭವಿಷ್ಯ ಆಯ್ತೇನೆ ರೀ ಮೇಡಮ್. ಎಲ್ಲ ಕಲ್ತೀನಿ, ಎಲ್ಲ ಕಲ್ತೀನಿ ರೀ ಮೇಡಮ್.
ಅದೆಲ್ಲ ಬರುತ್ತೆ ಸರ್ ನಿಮಗೆ?
ಓ ಮದುವೆ ಆದ್ರೆ ನಾಲ್ಕು ಮಕ್ಕಳು ಹಾಕೋ ನಿಮಗೆ.
ಹೇಗಿದೆ ಸರ್?
ಏ ಸಾರಿ ಸಾರಿ ಮೇಡಮ್, ಮದುವೆ ಆಗಿಂದ ಹಾಕೋರಿ ನಾಲ್ಕು ಮಕ್ಕಳು.
ಬಿಡಿ ಸರ್ ಸುಮ್ಮನೆ. ಹಾಂ, ಹಾಗೆ.
ನೋಡ್ರಿ, ನಿಮ್ಮ ಅನುಕೂಲ ತಕ್ಕಂಗೆ ಮಾಡ್ರಿ.
ಲೇ ಯಾವಲೇ ಮಾಸ್ತರ? ಏಯ್ ನನ್ನ ಮಗ ಹೊಡಿತ್ಯಾ? ಹಾ.
ತಪ್ಪಾಕತ್ರಿ ಅಲ್ರಿ ಇದು ಪದ್ಧತಿ ನಿಮ್ದು.
ಏ ಏನಾಯ್ತು?
ನನ್ನ ಮಗ ಹೊಡ್ಯಾಕತ್ತ ನೀವು ಮಾಸ್ತರ.
ಯಾರು?
ಇವ ನಾವು ಡೊನೇಷನ್ ಕಟ್ಟಿರ್ತೇವೆ ನಿಮ್ಗ. ನಮ್ಮ ಮಕ್ಕಳಿಗೆ ಚಂದ ವಿದ್ಯಾಭ್ಯಾಸ ಕಲಿಸ್ಲಿ ಕಟ್ಟಿಸ್ತೇವೆ, ಹೊಡಿಬೇಕಂತ ಕಟ್ಟಿಸ್ತೇವೆ ನಮ್ಗ.
ಸರ್ ನೀವು ಅದು ಹಂಗೆಲ್ಲ ನಮ್ಮ ಕಾಲೇಜ್ಗೆ ನಮ್ಮ ಬಂದ್ ಹಿಂಗೆಲ್ಲ ಇದು ಮಾಡಕ್ ಹೋಗ್ಬಾರ್ದು, ಹೇಳ್ಬೇಕು ನಾವು ಇದೇವಿಲ್ಲಲ್ಲ.
ಏನದಿರಿ ನೀವು?
ಅದೇ ಒಮ್ಮೆ
ಅವಾಗ ಏನ್ ಮಾಡಕತ್ತೀರಿ? ಕತ್ತಿಗೆ ಹಾಕತ್ತೀರಿ ನನ್ನ ಮಗ ಹೊಡೆದಾಗ ಕೇಳ್ಬೇಕಿಲ್ಲ ನೀವು?
ಸರ್ ಬಂದು ಅಲ್ಲಿ ಮೊದಲು ಕಂಪ್ಲೇಂಟ್ ಮಾಡ್ಬೇಕ್ರಿ ನಮ್ಮ ಪ್ರಿನ್ಸಿಪಲ್ಗೆ. ಅದು ಬಂದು
ನನ್ನ ಮಗ ಹೇಳೇನಿಲ್ಲ. ಏ ಹೇಳಿಲ್ಲ ಇವ್ರಿಗೆ.
ಯಪ್ಪ,
ಹಾ.
ಸರ ಯಾವ ಉದ್ದೇಶಕ್ಕಾಗಿ ಹೊಡೆದ್ರಿ ಅವ್ರಿಗೆ?
ಮುಟ್ಟಬೇಡಲೇ, ಹೋಗಿ ಮತ್ತೆ ಹಿಂದಾಡೆ.
ರೆಸ್ಪೆಕ್ಟ್ ಕೊಡಿ ಮೊದಲ ಸರ್ಗಳಿಗೆ.
ಏ ಸರಿ ಅಲ್ಲೇ.
ಮೊದಲ ನಿಮ್ಮ ಮಗನಿಗೆ ಬುದ್ಧಿ ಕಲ್ಸು.
ರೆಸ್ಪೆಕ್ಟ್ ಅಲ್ಲ, ನಾ ಯಾವನಂತ ಗೊತ್ತೈತಿ ನಿನಗ?
ಹಾ, ಮೊದಲ ನಿಮ್ಮ ಮಗನಿಗೆ ಬುದ್ಧಿ ಕಲ್ಸು.
ನಾ ಹೇಳಿದ್ದೆ ಸರ್ ಹೊಡಿತ ಹಂಗೆ
ಹೆಂಗ್ ಹೊಡೆದ್ ನೀ ನನ್ನ ಮಗ್ಗ? ಹಾ?
ಸರ್ ನಿಮ್ಮ ಮಗ ಕೆಟ್ಟ ಉಡಾಳದನ್ರಿ ಸರ್.
ಅವ ಏನೇ ಕಿರ್ಲಕ್ರಿ ಮೇಡಮರ, ಹೊಡಿದಿರಂಗಿಲ್ಲ, ತಿಳಿಸಿ ಹೇಳ್ಬೇಕು ಮಕ್ಕಳಿಗೆ.
ನೋಡಪ್ಪ, ನಾ ತಿಳಿಸಿ ಹೇಳಕತ್ತೀನಿ ಈಗ. ಏನ ತಪ್ಪು ಮಾಡಿದಾಗ ಹೊಡಿಬೇಕಾಗಿದ್ದು ಧರ್ಮ ಐತಿ.
ಹೊಡಿಬಾರ್ದಮ್ಮ ಈಗ.
ನೀನ್ ಬಂದ ಸರಿ ಹೊಡಿತೀಯಲ್ಲಪ್ಪ ನೀನು.
ಈಗಿನ ಕಾಲದಾಗ ಮಕ್ಕಳು ಹೊಡಿಯಂಕ ನಿಮಗ ಅಧಿಕಾರ ಇಲ್ಲ.
ಸರ್ ಇರ್ಲಿ, ಸರ ನೀವು ಹಂಗೆಲ್ಲ ಹೊಡಿಬಾರ್ದು ಮಕ್ಕಳಿಗೆ.
ತಪ್ಪಾಗ್ಯದ, ಅವ್ರ ಹಂಗ ಹೊಡಿಬಾರ್ದಾಗಿತ್ತು.
ಅಪ್ಪಾಜಿ ನಾ ಹೊಡಿಬೇಡ ಅಂದೆ ಅಪ್ಪಾಜಿ, ಆದ್ರೂ ಹೊಡೆದ್ರು ಅವರು.
ಇರ್ಲಿ ಇರ್ಲಿ ಬಾಬಾ, ಇರ್ಲಿ, ತಪ್ಪಾಗಿ.
ಅಲ್ಲೋ ನಾ ಒಂದ್ ದಿವ್ಸ ನನ್ನ ಮಗ ಒಂದ್ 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 ಹಿಂಗ್ ಹಿಂಗ್ ಮುಟ್ಟಿಲ್ಲೋ, ನೀ ನನ್ನ ಮಗ ಹೊಡೆದಿಯಲ್ಲೋ.
ಅಲ್ರಿ.
ಅವರು ಒಳ್ಳೆ ಉದ್ದೇಶ ಇಟ್ಕೊಂಡು ಹೊಡೆದಾರೆ.
ಹನ್ನೊಂದು ದೇವರಿಗೆ ಹರಕಿ ಹೊತ್ತು ಒಂದು ಗಂಡಸ ಮಗನ ಹಡ್ದಿನಿ ನಾನು.
ಇರ್ಲಪ್ಪ, ಎಲ್ಲ ಮಕ್ಕಳ ನಿನಗಷ್ಟ.
ಮಕ್ಕಳೇ ಅಲ್ಲ, ಹೊಡಿಬಾರ್ದು ನನ್ನ ಮಗಗ.
ಇರ್ಲಿ ಸಾಹೇಬ್ರ, ಇರ್ಲಿ, ಮುಗಿಸಿ.
ನೀ ಏನ್ ಹೇಳುದು ಮಾತ್ನಾಗ ಹೇಳು. ಅವ ಏನಾರು ತಪ್ಪು ಮಾಡಿದ್ ನನಗೆ ಕಂಪ್ಲೇಂಟ್ ಮಾಡು. ನನ್ನ ಮಗ ನಾ ಬುದ್ಧಿ ಹೇಳ್ತೀನಿ.
ತಪ್ಪಾಗ್ಯದ ಅವರು ಸರ್ ಮಾಡಿದ್ದು.
ನೀನು ತಪ್ಪ, ನೀನು ಕ್ಷಮೆ ಕೇಳಬೇಡ. ಏನ ಅವ ಹೊಡೆದ ನನ್ನ ಮಗಗ, ಅವ ಕ್ಷಮೆ ಕೇಳಿ. ಏಯ್ ತಪ್ಪು ಮಾಡಿಲ್ಲ ನನ್ನ ಮಗ ಹೊಡೆದ ತಪ್ಪು ಮಾಡಿಲ್ಲ, ನೀ ಕ್ಷಮೆ ಕೇಳು.
ಸರ್ ಅವ್ರು ಇರ್ಲಿ ಇರ್ಲಿ ಸರ್.
ಅವ ಕ್ಷಮೆ ಕೇಳ್ಬೇಕು ನನಗ.
ಇರ್ಲಿ ಅವ್ರು ನಮ್ಮ ಸರ್ ಸರ್ ಅವ್ರು ನಮ್ಮ ಸರ್ ಇರ್ತಾರ. ಅವ್ರು ಮಾಡಿದ್ರು ನಾವು ಮಾಡ್ದಂಗೆ ಸಮಯನ ಕೇಳಕತ್ತಿ.
ಈಗ ಅವ ಕ್ಷಮೆ ಕೇಳ್ತಾನೋ ಇಲ್ಲ ಅಷ್ಟೇ ಕೇಳಿ ನನಗ.
ತಡ್ರಿ, ತಡ್ರಿ.
ಮುಂದುಲ ಆಕ್ಷನ್ ನಾ ತಗೋ ತಗೋತೀನಿ.
ಕೇಳಿಸ್ತೀವಿ
ನನಗ್ ಗೊತ್ತೈತಿ ನಿಮ್ಮ ಸಾಲಿ.
ಕೇಳ್ಬಿಡಿ ಸರ್.
ಕೇಳಿಸ್ತೀವಿ ಸರ್.
ಹಾ.
ಸರ ಕೇಳ್ಬಿಡ್ರಿ.
ಸರಿಯಾಗಿ ಕೇಳು.
ಆಯ್ತು ಬಿಡಿ ಸರ್ ಸರ್
ಹೇಳಿದ್ರಲ್ರಿ
ಸರ್ ಇರ್ಲಿ ನೀವು
ಯಾರು ತಪ್ಪಾಗೈತಿ?
ನನ್ರಿ ತಪ್ಪಾಗ್ಯದ.
ಹಾ ಪಾಪ.
ಆಯ್ತು ಸರ್. ಸರ್ ಒಟ್ಟ ನೀವು ಇನ್ ಮ್ಯಾಲ ಒಟ್ಟ ಯಾವ ಹುಡುಗರಿಗೆ ಮುಟ್ಟಕ್ ಹೋಗ್ಬೇಡ್ರಿ.
ಹೋಗ್ಬೇಡ. ಮೊದಲು ನಮ್ಮ ಕಾಲಕ್ಕಿತ್ತಪ್ಪ ಅದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ. ಈಗ ಅದೆಲ್ಲಪ್ಪ ಉಳ್ದಿಲ್ಲ ಈಗ, ಏನು ಉಳ್ದಿಲ್ಲ ಈಗ, ಸುಮ್ಮನೆ ವ್ಯರ್ಥ.
ನೀವು ಒಟ್ಟ ಹುಡುಗರಿಗೆ ಒಟ್ಟ ಮುಟ್ಟಕ ಹೋಗ್ಬೇಡ್ರಿ.
ಏಯ್ ಕೆಲಸ.
ಬರ್ರಿ ಹುಡುಗರು ಬರ್ರಿ, ಬಳೆ ಹಚ್ಚ್ರಪ್ಪ.
ಹೊಡೆದ ಅಲ್ಲಿ ನಿಮ್ಮ ಅಪ್ಪ ಹೊಡೆದ?
ನಮ್ಮ ಅಪ್ಪಾಜಿ ಹೇಳಿದೆ ಅಲ್ಲಿ ಬಂದು ಹೊಡಿತಾರ ತಂದ ಸೋರಿಗೆ.
ಹೌದು, ಏ ಭಾಳ ಡೇಂಜರ್ ಅದಾನ.
ನಾ ಹೇಳೇ ಹೋಗಿದ್ದೆ ಮೊದಲೇ ಸೋರ್, ನನ್ನ ಮಾತು ಕೇಳಿಲ್ಲ.
ನಾನು ನಾನು ಹುಡುಗರ ಮುಂದೆ ಎಲ್ಲ ಹೇಳೀನಿ, ನಿಮ್ಮ ಅಪ್ಪ ಡೇಂಜರ್ ಅದಾನ ಅಂತ ಎಲ್ಲ ಹೇಳಿದ್ದೆ ನಾನು.
ಮೇಡಮ್ ಸೋರ್ ಹೆಂಗೆ ಅನ್ಸಾತಿದ್ರ ನಮ್ಮ ಅಪ್ಪ ಬರೋಣ.
ಹಾಂ,
ಬರೇ ಕಾರ್ ಬರೇ ಕಾರ್ ಬರೋಣನೇ ಎಲ್ಲಾರು ಯಾರು ಬಂದಾರ ಏನು ಬಂದಾರ.
ಹೇಳ್ರಿ ಸರ್.
ಸರ್ ಏನು ನನ್ನ ಮಗನ ಮೊಬೈಲ್ ಕಸ್ಕೊಂತ ಅಂತಲ್ರಿ ಸರ್.
ಹ್ಞೂ ಸರ್, ಸಾರೇ ಓಡಾಡ್ತನ ಮಾಡ್ದಾರಿ. ಕೇಳ, ನಮ್ಮ ಅಪ್ಪ ಕಾಲಿಲ್ಲ ಅಂದ ನೀವು ನಡ್ಕೊಂಬಂದಿರಿ.
ನನಗೆ ಎಲ್ಲಿ ಹೋಗ್ಯಾವ್ರಿ ಸರ್ ಕಾಲು? ನನ್ನ ನಾಟಿಗೆ ಅದಾವ್ರಿ.
ಕಾಲಿಲ್ಲ ಅಂದಾರೆ, ನಮ್ಮ ಅವ್ವ ಕಣ್ಣಿಲ್ಲ ಅಂದ.
ಹೌದಾ? ಅಲ್ಲೇ
ಇಟಂಗ್ ಬಟ್ಟಿ ಇಟಂಗ್ ಬಟ್ಟಿಗೆ ಹೋಗಿದ್ದಾನ್ರಿ ಎರಡು ತಿಂಗಳು.
ಎಲ್ಲಿ ಯಾರು ಸರ?
ಹ್ಞೂ, ಇಟಂಗ್ ಬಟ್ಟಿಗೆ ಹೋಗಿದ್ದಂತ್ರಿ.
ಮೊಬೈಲ್ ಕೊಡ್ಸೀನಿ ಸರ, ಓದ್ತಾನ ನಾನು. ಎಲ್ಲಿ ಇಟ್ಟಂಗೆ ಬಿಟ್ರಿ ಸರ? ನಾವು ದುಡ್ಯಾಕೆ ಹೋಗುದಿಲ್ಲ ರೀ, ಅವನೆಲ್ಲಿ ದುಡಿಯಾಕೆ ಕಳ್ಸಮ್ರಿ ನಾವು? ಬರೀ ಇಪ್ಪತ್ನಾಲ್ಕು ತಾಸು ಮೊಬೈಲ್ ಮೊಬೈಲ್ ಅಂತ ಕುಂದಿರ್ತಾನೆ ರೀ ಮನ್ಯಾಗ. ಆನ್ಲೈನ್ ಕೇಳಿದ್ರೆ ಆನ್ಲೈನ್ ಕ್ಲಾಸ್ ಅಂತಾನೆ ರೀ. ನೀವು ನೋಡಿದ್ರೆ ಇಟ್ಟಂಗಿ ಬಟ್ಟಿಗೆ ಹೋಗಿರಿ ಅಂತ ನೀವು ಅಂತೀರಿ.
ಅವನೇ ಅಂದಾನ ಇಟಂಗ್ ಬಟ್ಟಿಗೆ ಹೋಗಿದ್ದ ದುಡ್ಯಾಕಂತೇಳಿ.
ಹೌದಾ ಅಲ್ಲೇ? ಮತ್ತೆ ಹೇಳತ್ತಾರಲ್ಲ ಅವ್ರು. ಹಾಂ,
ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲಪ್ಪ, ಸರ್ ಮುಂದೆ ಹೇಳಿಲ್ಲ.
ಎದಕ್ಕೆ ಹೇಳ್ತಿ? ಹಾಂ, ಕಾಲು ಬೀಳು ಸರ್ದ,
ಸರ್ ಸುಳ್ಳು ಹೇಳಾಕ್ತಾರ
ಏ ಬೇಡಪ್ಪ, ಅಪ್ಪನ ಕಾಳುಗಳು ಅಂದಾಕ
ಸರ್ದು ಬೀಳಲ್ಲಿ ಕಾಲ.
ಯಪ್ಪ, ಸರ್ ಸುಳ್ಳು ಹೇಳಾಕತ್ತಾರಪ್ಪ.
ಬೇಡ ಬೇಡ ಮರ.
ಸರ ಬಡ್ಗಿ ತೊಗೊಂಡ್ರಿ ನೀವು, ಸಲಹೆ ಕೊಡಬೇಡ ಸರ. ಇದೇ ಸಲಹೆ ಬೀಳ್ತದ್ರಿ ಅವನಿಗೆ. ಇಟ್ಟಂಗಿ ಬಟ್ಟಿಗೆ ಸುಳ್ ಸುಳ್ಳು ಹಾಕೋತ ಅಲ್ಲ ಸರ್.
ಇಲ್ಲಪ್ಪ, ಇಲ್ಲ.
ಹೋರಿ ಸರ್, ಹೋರಿ ಹೋರಿ ಸಾಲಿ ಹೋಗ್ಕನಾಡ್ರಿ, ಹೋಗ್ಕನಾಡ್ರಿ ಸಾಲಿ.
ಸರ್ ಒಟ್ಟು ಏನಾರ ಮಾಡ್ರಿ, ಅವ್ನು ಶಾಣೆ ಮಾಡಿ ಸರ್. ರೀ ಸರಿ ಸರ್.
ಏನಾಯ್ತು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಛೆ,
ಯಾಕ್ರಿ ಮೇಡಮ್ರ, ಏನಾಗೈತೆ ರೀ?
ಕಾಣ್ತಿಲ್ವಾ? ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ರೀ.
ಯಾಕ್ರಿ?
ಗೊತ್ತಿಲ್ಲ, ನೋಡಬೇಕು.
ಎಣ್ಣೆ ಖಾಲಿಯಾಗ್ಯದ ನೋಡ್ರಿ.
ಎಣ್ಣೆ ಫುಲ್ ಇದೆ, ಮುಂಜಾನೆ ಹಾಕ್ಸಿದ್ದೀನಿಲ್ಲ.
ಸರಿங்க, ಎಂತೆಂಥ ಗಾಡಿ ಚಾಲು ಮಾಡ್ಯಾವೆ ಇದೇ. ಎಂತೆಂಥ ಟವರ್ ಚಾಲು ಮಾಡೇನಿ ರೀ, ಇದೇನು ದೊಡ್ಡ ಆಗದ.
ಓ, ಏನು ಮಾಡಕತ್ತೀರಿ?
ಡಬಲ್ ಸ್ಟ್ಯಾಂಡ್ ಹಾಕತ್ತೇನು ರೀ.
ಓ, ಹಾಕುದ್ರಿ, ಹಾಕಿ ಹಾಕಿ ಹಾಕಿ, ನಾನೇ ಹಾಕ್ಕೊಡ್ತೇನೆ. ಹ್ಞೂ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಆಯ್ತಾ?
ಆಗತ್ತೆ ತಡ್ರಿ
ಸರ ಮೇಡಮ್ ಏನಾಗೈತ್ರಿ
ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಸರ್.
ಸರ? ನಿಮ್ಮ ಕಡೆ ಆಗಲ್ಲ ಬರ್ರಿ,
ತಡ್ರಿ ಸರ, ಒಂದೇ ನಿಮಿಷ, ಒಂದು ನಿಮಿಷ ಸೆಕೆಂಡ ತಂಡಿ ಬಂದ ತಡ್ರಿ, ಚಾಲು ಆಕ ಸದ್ಯ ಚಾಲು ಆಕತ್ತಡ್ರಿ, ಒಂದು ನಿಮಿಷ ತಡ್ರಿ,
ಶಾಂತಾಗಿ ಸೀಟ್ ಹೊಡೆದು ಕಲ್ರಿ ಮೊದಲ.
ಏ ಒಂದು ನಿಮಿಷ ತಡ್ರಿ ಸರ,
ಹಾಂ ಚಾಲು ಮರೆ ಬರೀ ಕಡೆ ಬಾ, ಗೊತ್ತಿಲ್ಲ ನಮ್ಗೆ ತಾಕತ್ ಇಟ್ಟದ ಮೇಡಮರ.
ಚಾಲು ಮಾಡ್ರಿ.
ಬರೀ ಒಂದೇ ಕಿಕ್ ಮಾಡ್ರಿ ನೋಡಿ ಬರೀ.
ಹೌದು ಸರ್, ಬೇಗ ಮಾಡಿಬಿಡಿ.
ಇಂಥ ಗಾಡಿ ಚಾಲು ಮಾಡಿರಿ, ಇದು ಒಂದು ಗಾಡಿ ಚಾಲು ಆಗ್ತದೆ. ಓ ಮೇಡಮರೇ, ಎಂತೆಂಥ ಗಾಡಿ ಚಾಲು ಮಾಡೇನಿ ರೀ, ಇದೊಂದು ಗಾಡಿ ನಮ್ಗೆ ಚಾಲು ಆಗತ್ತೆ ನೋಡ್ರಿ.
ಏನ್ ಮಾಡಕತ್ತೀರಪ್ಪ?
ಗಾಡಿ ಚಾಲು ಮಾಡ್ತೇವೆ
ಯಾರ ಗಂಡ್ಮಕ್ಳಿದ್ರ ಕರ್ದು ಚಾಲು ಮಾಡ್ಸ್ರಿ ಅಪ್ಪ,
ಮತ್ತೆ ಗಂಡು
ಅಜ್
ನೀವೇನ್ ಮಾಡ್ಕೊಂಡ್ ನಿಂತ್ರಿ?
ಮಕ್ಕಳೇನ
ಓ ಅಜ್ಜಾರ, ಓ ಅಜ್ಜಾರ,
ಅಜ್ಜಿ ಹೇಳ್ದಂಗೆ ಕೇಳಿ, ಅಲ್ಲಿ ಯಾರನ್ನಾರು ಗಂಡು ಮಕ್ಳನ್ನ ಕರ್ಕೊಂಬನ್ನಿ, ಬೇಗ ಸ್ಟಾರ್ಟ್ ಮಾಡಿಸಿ ಒಂಚೂರು.
ಮತ್ತು ನಾವು ಯಾರಂತ ತಿಳ್ಕೊಂಡ್ರಿ?
ಸರ್ ಸರ್ ಒಂದು ಮಿನಿಟ್ ಬಂತೀರಾ ಇಲ್ಲಿ?
ಬರ್ರಿ ಬರ್ರಿ ಬರ್ರಿ,
ಯಾಕೆ ಏನಾಯ್ತು ರೀ ಮೇಡಮ?
ನೋಡಿ ಸರ್, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ, ಇವರು ಬಿಡ್ತಿಲ್ಲ ನನ್ನ.
ಯಾಕೆ ಸರ್ ಏನಾಯ್ತು ರೀ?
ಚಾಲು ಅವಲ್ಲ ಸರ.
ಗಾಡ್ರಿ ಏನಾಗ್ಯದ್ರಿ?
ಹ್ಞೂ ರೀ, ಏನು ಯಾಕೆ ಗೊತ್ತ್ರಿ ಎಣ್ಣೆ ಎಲ್ಲ ಹಾಕ್ಸಾರ್ತ?
ಆ ಗಾಡಿಗೆ ಎಣ್ಣೆನೇ ಇಲ್ಲ ಸರ,
ಎಲ್ಲ ಹಾಕ್ಸಿದ್ದೀನಿ ಸರ್, ಮಾರ್ನಿಂಗ್ ಚೆನ್ನಾಗೇ ಸ್ಟಾರ್ಟ್ ಆಗ್ತಿತ್ತು, ಈಗ ಈಗ ಆಗಿತ್ತು ಸರ್.
ಆ ಗಾಡಿಗೆ ಎಣ್ಣೆನೇ ಇಲ್ಲ ರೀ, ಇವ್ರೇ ಇವ್ರು ಎಣ್ಣೆ ಹಾಕಿನ ಕಾತಾರೆ, ಗಾಡಿಗೆ ಎಣ್ಣೆನೇ ಇಲ್ರಿ.
ಇವ್ರ ಗಾಡಿ ಮುಟ್ಟಿದಾಗಿಂದಾನೇ ಈಗ ಆಗ್ತಿದೆ.
ಇವರಿಬ್ರು ಸೇರ್ಕೊಂಡು ಏನೋ ಮಾಡಿದ್ರು ಸರ್ ನನ್ನ ಗಾಡಿ. ನೋಡಿ ನೋಡಿ ಕಲ್ತ್ಕೊಳ್ಳಿ.
ಸರ್
ಸರ್ ಹೆಂಗೆ ಸರ್ ಸರ್ ಅದು?
ಚಾವಿ ಆನ್ ಮಾಡ್ಬೇಕ್ರಿ. ಚಾವಿ ಬಂದಿಟ್ಟು ಹೋದ್ರೆ ಚಾಲು ಆಗಲ್ರಿ. ಚಾವಿ ಹಿಂಗೆ ಆನ್ ಮಾಡಿ ಇಲ್ಲೇ ಸ್ಟಾರ್ಟ್ರ್ ಐತ್ರಿ.
ಏನೇ ಮಾಡಿ ಸರ?
ಹಾಂ ರೀ.
ಇಲ್ಲ ಏನು ರೀ ಸರ,
ನೀವೇನು ರೀ ಮೇಡಮ್ ಚಾಲು ಮಾಡಿಟ್ರೆ ನಾವು ಹೊಡ್ಯಾಕ ಅಲ್ರಿ ಸರ, ಚಾವಿ ಆನ ಆಪ ನೋಡಕ್ಕೆ ಬರ್ಲಿ ನಿಮ್ಗೆ.
ನೀವು ನೋಡ್ಬೇಕು ಸರ, ಬರೀ ದೇಹನೇ ಬಯಸಿರಿ ಹೆಂಗೆ ಸರ್ ನೀವು?
ನಡಿ ನಿಂದು ಬುದ್ಧಿ ಅದೇನ?
ಹಾಂ ರೀ. ಮಾಡ್ತಾಕೋರು.
ಹಲೋ ಅಪ್ಪಾಜಿ, ಒಂದು ಇಪ್ಪತ್ತು ಸಾವಿರ ಫೋನ್ಪೇ ಮಾಡ್ತೆ. ಹಾಂ, ಇಲ್ಲೇ ಬೇಕಾಗಿತ್ತು ಸ್ವಲ್ಪ.
ಹಾಂ, ಜಲ್ದಿ ಮಾಡು.
ಒಂದು ಲಕ್ಷ ರೂಪಾಯಿ ಆಗಪ್ಪ, ಸ್ವಲ್ಪ ಅರ್ಜೆಂಟ್ ಬೇಕಾಗ್ಯಾವ.
ಹ್ಮ್ ಒಂದು ಲಕ್ಷ ರೂಪಾಯಿ ಹಾಕತ್ತಾನ ಫೋನ್ಯಾಗ, ಒಂದು ಲಕ್ಷ ರೂಪಾಯಿ. ಲೇ ಲೇ ಏನು ಮಾಡಾಕತ್ತೀವಲೇ? ಒಂದು ಲಕ್ಷ ರೂಪಾಯಿ ಹಾಕತ್ ಕೇಳ್ತಿ?
ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ.
ನಾ ಏನು ನನ್ನ ಪ್ರೆಸ್ಟೇಜ್ ಏನು, ನನ್ನ ಪ್ರೆಸ್ಟೇಜ್ ಏನು? ಬಾ ಮಗನೇ ಮನೆಗೆ ಬಾ. ಆ ಒಬ್ಬನೇ ಮಗ ಅಂತೇಳಿ ಮುದ್ದಾಗಿ ಸಾಕ್ಷಿದ್ನಲ್ಲ ನಿನ್ನ, ನನ್ನ ಮರ್ಯಾದೆ ಕಳೆದು ಬಿಟ್ಟಲ್ಲಲೇ.
ಅಪ್ಪ ಅಪ್ಪ ಬೇಡಪ್ಪ. ಅಪ್ಪ ಏನೇ ಮಾಡಂಗಿಲ್ಲಪ್ಪ. ಅಪ್ಪ ಅಪ್ಪ ಅಪ್ಪ
ಸಮಾಜನ ನನ್ನ ಹೆಸರು ಅಂತದು ಮಾತು.
ತಪ್ಪಾಯ್ತಪ್ಪ.
ನೀ ಕೇಳೋಣ ಹತ್ತು ಸಾವಿರ ರೂಪಾಯಿ ಹಾಕ್ಸಿದೆ.
ಅಪ್ಪ ತಪ್ಪ
ಹಾ, ನೀ ಇಸ್ಪೇಟ್ ಆಡ್ತೀನಿ ಅನ್ನೋದು ಗೊತ್ತಿಲ್ಲಲ್ಲ. ನೀ ಬೇಕಾದಷ್ಟು ಖರ್ಚು ಮಾಡು, ಇಸ್ಪೇಟ್ ಆಡ್ಬೇಡ.
ಇಲ್ಲಪ್ಪ ಇಲ್ಲಪ್ಪ. ಆಯ್ತಪ್ಪ ಆಯ್ತು ಆಯ್ತಪ್ಪ ಆಯ್ತಪ್ಪ.
ಹತ್ತಲ್ಲ ಇಪ್ಪತ್ತು ಸಾವಿರ ಖರ್ಚು ಮಾಡು. ಹಾ, ಇನ್ನೊಮ್ಮಿಂತ ತಪ್ಪು ಮಾಡ್ಬೇಡ.
ಹಾಂ, ಆಡಂಗಿಲ್ಲ. ಏ ಮಾಡಂಗಿಲ್ಲಪ್ಪ, ಮಾಡಂಗಿಲ್ಲ, ಮಾಡಂಗಿಲ್ಲ, ಮಾಡಂಗಿಲ್ಲಪ್ಪ, ಮಾಡಂಗಿಲ್ಲ.
ನಡಿ ಹೋಗ್, ನಡಿ ಒಳಗೆ ನಡಿ.
ಏನ್ಲೇ ನಿಮ್ಮ ಅಪ್ಪ ನಾಲ್ಕು ಮಂದ್ಯಾಗ ಒದ್ದಲ್ಲ ನಿನಗೆ? ಲೇ ದೊಡ್ಡವಾಗಿ ಲೇ ನಿನಗೆ ಹೊಡೆದ ನಾಲ್ಕು ಮಂದ್ಯಾಗ ಹೆಂಗೆ ತಿರ್ಗಾಡ ನೀ? ಮರ್ಯಾದೆನೇ ಇಲ್ಲ ನಿನಗೀಗ. ಹುಚ್ಚು ನಾಯಿಗೆ ಒದ್ದಂಗೆ ಒದ್ದು ನಾಯಿಗೆ ಎಳ್ಕೊಂಡಂಗೆ ಎಳ್ಕೊಂಡು ಹೋದ ಲೇ ನಿಮ್ಮ ಅಪ್ಪ ನಿನಗೆ.
ಬಿಡಂಗಿಲ್ಲ, ಯಾರು ಬಿಡಂಗಿಲ್ಲ. ಅವನು ಅವನ ಅವ್ನು ಐತಿ ಇವತ್ತು ಬಾ. ಅವನು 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 ಏ ಸರಿ, ಏನಾಯ್ತು? ಸಾರಿ ಸುಮ್ಮನೆ. ಬಾ ಬಾ ಬಾ.
ಹಾಕು. ಏ ಮಗನೇ, ಹೇಳೇ ಹಿಂಗ್ಯಾಕ
ಕುಡ್ದಿನಪ್ಪಣ.
ಲೇ? ಇಸ್ಪೇಟ್ ಹೊಡೆದಲ್ದೆ ಮತ್ತೆ ದಾರು ಕುಡಿದೊಂದ?
ಅಪ್ಪ, ನೀ ನಂಗೆ ನಾಲ್ಕು ಮಂದಿ ಹೆಂಗೆ ಕುಡಿದೆವು?
ಲೇ, ನಾ ನಿಮ್ಮ ಅಪ್ಪ ದಿನವಲೇ.
ನಿಮ್ಮ ಅಪ್ಪಿದ್ರ ನಿನ್ ಮಗ ಇದ್ದೀನಿ, ನಾಲ್ಕು ಮಂದಿ ಹೆಂಗೆ ಕುಡಿದಿ ನನಗೆ?
ಏನು ಲೇ? ಹಾ, ಏನು ಲೇ ನಿಂದು?
ಮೊದ್ಲೇ ಅಂತಲ್ಲಿ ಚಲೋ ಇಲ್ಲ.
ಒಬ್ಬನೇ ಮಗ ಅಂತೇಳಿ. ಹಾ, ಏನ್ ಚಲೋ ಅಲ್ಲ ಲೇ?
ಏ ನನಗೆ ಹೊಡಿತೇನೆ ಏ ನಿಮ್ಮ ಅಪ್ಪ.
ನಿಮ್ಮ ಅಪ್ಪ ದಿನಲೇ ಹೊಡಿತೀನಿ.
ನಂಗೆ ಹೊಡಿತೇನೆ ನೀ ನಾಲ್ಕು ಮಂದಿ ಮುಂದೆ.
ನಮಸ್ಕಾರ. ನಿಮ್ಮ ಮಗ ಎಲ್ಲದನ್ರಿ?
ಯಾಕೆ ಸರ್?
ಕರೀರಿ ಅವ್ನ, ಎಲ್ಲದ ಕರೀರಿ.
ಅಲ್ಲ, ಯಾಕೆ, ಏನಾಗಿದೆ ಸರ್?
ಮರ್ಡರ್ ಮಾಡಿ ಬಂದಾರ ಅಲ್ಲಿ.
ಆರ್ಡರ್ ಮಾಡ್ಯಾನ್ರಿ ನನ್ನ ಮಗ?
ಏಯ್ ಮಗನೇ, ಹ್ಯಾಂಗ ಅಡ್ಚನ ಮಕ್ಕೊಂದ ನೋಡ, ನೋಡ ಮಾಡತಾನ ಮಾಡಿ ಹೇಳ.
ಅಯ್ಯಪ್ಪ,
ಅವನು ಮಾಡ ಮರ್ಡರ್ ಮಾಡ್ತೀರ ಮಕ್ಕಳೇ, ಸೊಕ್ಕ ಬಂದ ನಿಮ್ಮ ತಿಂದು ತಿಂದು. ಏ ನಡಿ.
ಸಾಹೇಬ್ರ, ಸರ, ಏನಾಗೈತ್ರಿ?
ಹಾಂ,
ಏನು ಮಾಡ್ಯಾನ್ರಿ ನನ್ನ ಮಗ?
ಏನು ಮಾಡೋಣ?
ಸರ್, ನನ್ನ ಮಗ ಏನು ತಪ್ಪು ಮಾಡ್ಯಾನ್ರಿ?
ನಿನ್ನ ಮಗ ಎ ಪಿ ಎಮ್ ಸಿ ಒಬ್ಬ ನಡ್ಕೊಂಡು ಹೋಗೋ ವ್ಯಕ್ತಿ ಮ್ಯಾಗ ಹಲ್ಲೆ ಮಾಡ್ಕೇಸಿಂದ ಬಡಗಿಲಿ ಹೊಡೆದು ಸಾಯ್ ಹೊಡೆದಾರ ಅವನ. ಹೊಡೆದೊಳಗಲ್ಲ ಗೊತ್ತಾಗಲ್ಲ ಮಕ್ಕಳ, ಮಕ್ಳು ಏನು ಮಾಡ್ತಾರ ಮನ್ಯಾಗ ಹಾಕ ಒಳಗಾಕ ಮಗನ.
ಯಾಕೆ ಸರ? ಅಲ್ರಿ, ಏನು ಮಾಡ್ಯಾನ ಹೇಳ್ರಿ.
ನೀವೇನೇನು ಹಲಕಡೆ ಕೆಲಸ ಮಾಡ್ರಿ ಮಕ್ಕಳೆಲ್ಲ ಸಿ ಸಿ ಕ್ಯಾಮ್ರಾದ ರೆಕಾರ್ಡ್ ಆಗದಲ್ಲಿ ತೆಗಿತೀನಿ ಮಕ್ಕಳು, ನಾಳೆ ತೆಗಿತೀನಿ ಮಗ.
ಲೇ, ಒಬ್ಬನೇ ಮಗ ಅಂತೇಳಿ ನಿನ್ನ ಎಷ್ಟು ಅಪುಪ್ರವಾಗಿ ಬೆಳೆಸಿದ್ದಿಲ್ಲ, ಎಲ್ಲಿ ತೊಂಬಂದು ಕುಂದಿರ್ಸಿದಿಲ್ಲ ನನ್ನ? ಆ
ನಮಸ್ಕಾರ ಸರ್, ಆರಾಮಲ್ರಿ?
ನಮಸ್ತೆ, ಆರಾಮ್, ನೀವು ಆರಾಮ?
ಆರಾಮ ನೋಡಿ ಸರ್.
ಏ ಬೇಡ ಬೇಡಪ್ಪ ಬೇಡಪ್ಪ.
ಏ ಒಂದು ಚಾ ತಗೋ sir. Sir, how can I help you sir?
ಅದು ನಾನು ಸ್ವಲ್ಪ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದೀರಾ, ಅದು ವೆರಿಫಿಕೇಷನ್ಗೆ ಬಾ ಅಂತ ಹೇಳಿದ್ರೆ ಬಂದೆ
ಹಾಂ ರೀ ಸರ್. ಇಷ್ಟಕ್ಕೆಲ್ಲ ನೀವು ಯಾಕೆ ಬರ್ಬೇಕಿದ್ರಿ ಸರ್? ಹೇಳಿ ಕಳಿಸಿದ್ರೆ ನಾನೇ ಬಂದು ಎಲ್ಲ ಡೀಟೇಲ್ಸ್ ಅಲ್ಲಿ ನಮ್ನ ಯಾರು ಕಳಿಸ್ತಿದ್ದಿಲ್ಲ ಸರ್ ಇಲ್ಲಿ. ಸರ್ ಈಗ ನೀವು ಹೋಗಿರಿ ಇಲ್ಲ ನೈಟ್ ಆಗ್ಯದ್ರಿ, ನಾಳೆ ನಿಮ್ಮ ಮನೆಗೆ ಒಬ್ರು ನಾವು ಪಿಸಿ ಇಟ್ಟು ಕಳಿಸ್ತೀನಿ ರೀ, ಅವೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾನೆ ರೀ.
ಸರ್.
ಲೈಫ್ ರೀ ಸರ್, ನಡೀತೀರಿ
ನಡೀತೀನಿ ಸರ್ ನಾನು.
ಸರ್ ನಮಸ್ಕಾರ
ಸರ್. ಏಯ್ ನೀ ಯಾಕೆ ಬಂದು ಮಗನೇ?
ಸರ್.
ಸ್ಟೇಷನ್ ಒಳಗೆ
ನನ್ನ ಮಗ ನಿಮ್ಮ ಸಾಲೆ ಇದ್ದ ನೀವು ಹೊಡೆದಿದ್ದಕ್ಕೆ ಅವತ್ತಿನ ಇನ್ನೊಂದು ಏಟು ಹೊಡಿ ಅಂತ ಹೇಳ್ಬೇಕಾಗಿತ್ತು ನಿಮ್ಗೆ. ಆ ತಪ್ಪಿಗೆ ಒತ್ತಿಗೆ ಬಂದು ನನ್ನ ಮಗ ಇಲ್ಲಿ ಕುಂದಿರ್ಸ್ಬಿಟ್ಟನ್ರಿ ಸರ್. ನನ್ನ ಕ್ಷಮಿಸ್ಬಿಡ್ರಿ ಸರ್.
ಏ ಬೇಡ ಬೇಡ ಅಣ್ಣ, ಬೇಡ ಬೇಡ ಬೇಡ.
ಇಲ್ಲ, ಗುರುಗಳಿಗೆ ಕೈ ಎತ್ತಿದಕ್ಕೆ ನನ್ನ ಕ್ಷಮಿಸ್ಬಿಡ್ರಿ ಸರ್.
ಏ ಇಲ್ರಿ, ತ ಏ ತಪ್ಪು ತಿಳ್ಕೊಬೇಡ್ರ, ನಡೀತು.
ಹೆಲ್ಪ್ ಮಾಡಿ. ಏಯ್ ನೋಡಿ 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 ಕುಂದ್ರಲ್ಲಿ.